ಶ್ರೀರಾಮ ಸೇನೆ ಬೆಂಗಳೂರು ಘಟಕದ ಅಧ್ಯಕ್ಷ ಭಾಸ್ಕರ್ನ ಹೇಳಿಕೆ. ರಾಜ್ಯದಲ್ಲಿ ನಿರಂತರವಾಗಿ ಲವ್ ಜಿಹಾದ್ ಪ್ರಕರಣ ಹೆಚ್ಚಾಗ್ತಿದೆ. ತಪ್ಪು ಐಡೆಂಟಿಟಿ ಬಳಸಿ ಹಿಂದೂ ಮಹಿಳೆಯರಿಗೆ ಮೋಸ ಮಾಡ್ತಿದ್ದಾರೆ. ಮತಾಂಧತೆಯ ಮೂಲಕ ಹಿಂದೂ ಮಹಿಳೆಯರಿಗೆ ಮೋಸ ಮಾಡುವ ಕೆಲಸ ಆಗ್ತಾ ಇದೆ. ಈ ಹಿನ್ನೆಲೆ ಶ್ರೀರಾಮ ಸೇನೆ ವತಿಯಿಂದ ಹೆಲ್ಪ್ಲೈನ್ ಬಿಡುಗಡೆ ಮಾಡಿದ್ದೇವೆ. ಇನ್ಮುಂದೆ ಯಾರಿಗಾದರೂ ಸಮಸ್ಯೆ ಎದುರಾದಲ್ಲಿ ಈ ನಂಬರ್ಗೆ ಕಾಲ್ ಮಾಡಬಹುದು. ತಮ್ಮ ಸಮಸ್ಯೆ ಹೇಳಿಕೊಂಡರೆ ತಕ್ಷಣ ನಾವು ಸಂರಕ್ಷಣೆ ಮಾಡ್ತೀವಿ. ಮುಸ್ಲಿಂ ಯುವಕರು ಬೇರೆ ಬೇರೆ ಹೆಸರನ್ನ ಹೇಳಿ ಯುವತಿಯರಿಗೆ ಮೋಸ ಮಾಡ್ತಾರೆ. ನಾವು ಯಾವುದೇ ರೀತಿಯ ಪ್ರಚಾರಕ್ಕಾಗಿ ಇದನ್ನ ಮಾಡ್ತಿಲ್ಲ. ಸಮಾಜದ ರಕ್ಷಣೆ ಸುಧಾರಣೆಗೆ ಹೆಲ್ಪ್ ಲೈನ್ ನಂಬರ್ ಬಿಡುಗಡೆ ಮಾಡಿದ್ದೇವೆ. ಹೆಲ್ಪ್ ಲೈನ್ಗೆ ಕರೆ ಬಂದಿದ್ದೇ ಆದಲ್ಲಿ ತಕ್ಷಣ ಪೊಲೀಸರ ಗಮನಕ್ಕೂ ತರ್ತೀವಿ. ಆಯಾ ಜಿಲ್ಲೆ ತಾಲೂಕಿನಲ್ಲಿ ಪೊಲೀಸರಿಗೆ ತಿಳಿಸುವ ಕೆಲಸ ಶ್ರೀರಾಮ ಸೇನೆ ಮಾಡುತ್ತೆ.
ಇದುವರೆಗೂ ಬಲಿಯಾದಂತಹ ನಮ್ಮ ಹಿಂದೂ ಸಹೋದರಿಯರು, ಹೆಣ್ಣುಮಕ್ಕಳು, ಇವರಿಗೆ ಅನುಕೂಲ ಆಗಲಿ. ಮುಂದಕ್ಕೆ ಯಾರು ಲವ್ ಜಿಹಾದ್ ಎನ್ನುವ ಆ ಮೋಸದ ಪ್ರೇಮ ಜಾಲಕ್ಕೆ ಸಿಕ್ಕಾಕೊಳ್ತಾರೆ, ಅದರ ಬಗ್ಗೆ ಕನಿಷ್ಠವಾದಂಥ ಸುಳಿವು ಸಿಕ್ಕಿದ ಒಡನೆ ಶ್ರೀರಾಮ ಸೇನೆಯ ಇವತ್ತು ನಾವು ಏನು ಇವತ್ತು ಡಿಸೈಡ್ ಮಾಡಿ ಇವತ್ತು ನಾವು ಪ್ರಕಟ ಮಾಡಿದ್ದೇವೆ. ಈ ಸಹಾಯವಾಣಿಗೆ ನೊಂದಂತಹ ಯುವತಿಯರು, ಅವರ ಅಕ್ಕ ತಂಗಿರು, ಅಣ್ಣ ತಮ್ಮದಿರು, ಅವರ ತಂದೆ ತಾಯಿ ಮತ್ತು ಬೇರೆ ಪೋಷಕರು ಯಾರಿದ್ದಾರೆ, ಗಾರ್ಡಿಯನ್ಸ್ ಯಾರಿದ್ದಾರೆ, ಅಥವಾ ಸ್ನೇಹಿತ ವರ್ಗದವರು ಯಾರಿದ್ದಾರೆ, ಪರಿಚಯಸ್ಥರು ಯಾರಿದ್ದಾರೆ, ಯಾರು ಬೇಕಾದರೂ ಈ 24x7 ಹೆಲ್ಪ್ಲೈನಿಗೆ ಫೋನ್ ಮಾಡಿ ನಮಗೆ ವಿವರಗಳನ್ನು ಕೊಟ್ಟರೆ, ಕರೆ ಯಾವ ಜಿಲ್ಲೆಯಿಂದ ಬಂತು, ಯಾರಿಂದ ಬಂತು ಅನ್ನೋದನ್ನು ನಾವು ನೋಟ್ ಮಾಡಿಕೊಂಡು ಆ ಸಂಬಂಧಪಟ್ಟ ಜಿಲ್ಲೆಗಳಿಗೆ, ಸಂಬಂಧಪಟ್ಟ ವಿಭಾಗ ಅಧ್ಯಕ್ಷರುಗಳಿಗೆ ನಾವು ಆ ಮಾಹಿತಿಯನ್ನು ರವಾನೆ ಮಾಡ್ತೇವೆ. ಯಾರು ನೊಂದಿದ್ದಾರೆ ಆ ಹೆಣ್ಣು ಮಕ್ಕಳಿಗೆ ಸಾಂವಿಧಾನಿಕವಾಗಿ, ಕಾನೂನಾತ್ಮಕವಾಗಿ ನಾವು ಅವರಿಗೆ ರಕ್ಷಣೆಯನ್ನು ಕೊಡುವುದರ ಜೊತೆಗೆ ಅವರಿಗೆ ಫಿಸಿಕಲ್ ಆಗು ಸಹ ಏನಾದರೆ ಅವರಿಗೆ ಥ್ರೆಟ್ ಇದ್ದರೆ, ಇನ್ನೊಂದು ಮತ್ತೊಂದಿದ್ದರೆ, ಶ್ರೀರಾಮ ಸೇನೆ ಅಂತ ಹೆಣ್ಣು ಮಕ್ಕಳ ಸಹಾಯಕ್ಕೆ 24x7 ನಿಲ್ಲುತ್ತೆ. ಅದರ ವಿಚಾರವಾಗಿಯೇ ಇವತ್ತು ನಾವು ನಂಬರನ್ನು ಅನೌನ್ಸ್ ಮಾಡಿದ್ದೇವೆ. 9090443444 ಅನ್ನುವ ನಂಬರು. ಇದು ಇಡೀ ಕರ್ನಾಟಕ ರಾಜ್ಯಕ್ಕೆ ಒಂದೇ ನಂಬರು. ಈಗ ಬೆಂಗಳೂರು ನಗರವನ್ನು ಹೊರತುಪಡಿಸಿ ಕರ್ನಾಟಕದಾದ್ಯಂತ ಇವತ್ತು ಇನ್ನೂ ಐದು ಕಡೆ ಪ್ರೆಸ್ ಮೀಟ್ ಇದೇ ಥರ ನಡೆದಿವೆ.